ಕಳೆದ ಒಂದು ತಿಂಗಳಿನಿಂದ republic kannada ನಿರಂತರವಾಗಿ ಮೈಕ್ರೋ ಫೈನಾನ್ಸ್ನಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಂತ ವಿಚಾರವಾಗಿ, ಕಿರುಕುಳದ ವಿಚಾರವಾಗಿ ನಿರಂತರವಾಗಿ ಸಾಲು ಸಾಲು ಸುದ್ದಿಗಳನ್ನ ಮಾಡ್ತಾ ಬರ್ತಾ ಇತ್ತು. ಈ ಒಂದು ತಿಂಗಳ ಸುದ್ದಿ ಬಿತ್ತರಿಸಿದ ಬಳಿಕ ಎಚ್ಚೆತ್ತ ರಾಜ್ಯ ಸರ್ಕಾರ ಇವತ್ತು ಸಿಎಂ ಸಿದ್ದರಾಮಯ್ಯವರು ಅಧಿಕಾರಿಗಳು ಹಾಗೂ ಕೆಲ ಸಚಿವರನ್ನ ಕರೆಸಿ ಸಭೆಯನ್ನ ಮಾಡಿದ್ರು. ಹೈ ವೋಲ್ಟೇಜ್ ಸಭೆ. ಸಭೆ ಮಾಡಿದ ಬಳಿಕ ಒಂದಷ್ಟು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ರಾಜ್ಯಾದ್ಯಂತ finance ಕಾಟ, ಯಾರು ಕೂಡ ಭಯ ಪಡೋ ಅಗತ್ಯ ಇಲ್ಲ ಅಂತೇಳಿ ರಾಜ್ಯದ ಜನರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಅಭಯವನ್ನ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಸಭೆ ಬಳಿಕ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಡಿಸಿಷನ್ ಒಂದು ಜನತೆ ಪ್ಯಾನಿಕ್ ಆಗಿದ್ದಾರೆ, ಒಂದು ಸಂದೇಶ ಕೊಡಿ ಸರ್. ಇವಾಗ ಈ ಸಭೆ ಮೂಲಕ ಒಳ್ಳೆ ಡಿಸಿಷನ್
ಇಲ್ಲ, ಯಾರು ಪ್ಯಾನಿಕ್ ಆಗ್ಬೇಕಾದಂತ ಅಗತ್ಯ ಇಲ್ಲ. The government ಎಲ್ಲ ರೀತಿಯಲ್ಲೂ ಕೂಡ ಕ್ರಮ ತಗೊಳ್ತೀವಿ, ಕಿರುಕುಳ ತಪ್ಪಿಸ್ತೀವಿ ಅಂತಕ್ಕಂಥದ್ದನ್ನ ಹೊಸ ಸುಗ್ರೀವಾಜ್ಞೆ ಮಾಡ್ತಾ ಇದ್ದೀವಿ, ಹೊಸ ಕಾನೂನು ಮಾಡ್ತಾ ಇದ್ದೀವಿ.
ಒಂದು ಹೊಸ ಸುಗ್ರೀವಾಜ್ಞೆ ಮೂಲಕ ತರ್ತದೆ.
ಕಾನೂನು ಮಾಡಿ ಅವ್ರಿಗೆ ಕಿರುಕುಳ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಪೊಲೀಸರಿಗೆ ಅಧಿಕಾರ ಇದೆ ಸರ್, ಈಗ ಸುಮೋಟೋ ಪ್ರಕರಣ ದಾಖಲೆ ಅಂತ ಹೇಳಿದೆ ಸರ್. ಪೊಲೀಸರು ಸುಮೋಟೋ ದಾಖಲೆ ಮಾಡ್ಕೊಳ್ಳಿ ಅಂತ ಏನಾದ್ರು ಹೇಳಿದೆ ಸರ್?
ಸುವಮೋಟನು ಮಾಡಿರ್ಕೊ ಅಂತ ಹೇಳಿದೆ.
ಯಾರು ಕೂಡ ಭಯ ಬೀಳಂತ ಅಗತ್ಯ ಇಲ್ಲ.
ಭಯ ಬೀಳ್ಬೇಕಾದಂತ ಅಗತ್ಯ ಇಲ್ಲ.
ಸುಗ್ರೀವಾಜ್ಞೆ ಯಾವಾಗ ಜಾರಿ ಬರುತ್ತೆ ಸರ್?
ಇಮಿಡಿಯೇಟ್ ಬರ್ತದೆ, ಆದಷ್ಟು ಜಾಗ್ರತೆ. Because
sir ಒಳ್ಳೆ ಡಿಸಿಷನ್, ಒಂದು ಜನತೆ ಪ್ಯಾನಿಕ್ ಆಗಿದ್ದಾರೆ, ಒಂದು ಸಂದೇಶ ಕೊಡಿ ಸರ್. ಇವಾಗ ಈ ಸಭೆ ಮೂಲಕ ಒಳ್ಳೆ ಡಿಸಿಷನ್
ಇಲ್ಲ, ಯಾರು ಪ್ಯಾನಿಕ್ ಆಗ್ಬೇಕಾದಂತ ಅಗತ್ಯ ಇಲ್ಲ. The government ಎಲ್ಲ ರೀತಿಯಲ್ಲೂ ಕೂಡ ಕ್ರಮ ತಗೊಳ್ತೀವಿ, ಕಿರುಕುಳ ತಪ್ಪಿಸ್ತೀವಿ ಅಂತಕ್ಕಂಥದ್ದನ್ನ ಹೊಸ ಸುಗ್ರೀವಾಜ್ಞೆ ಮಾಡ್ತಾ ಇದ್ದೀವಿ, ಹೊಸ ಕಾನೂನು ಮಾಡ್ತಾ ಇದ್ದೀವಿ.
ಒಂದು ಹೊಸ ಸುಗ್ರೀವಾಜ್ಞೆ ಮೂಲಕ ತರ್ತದೆ.
ಕಾನೂನು ಮಾಡಿ ಅವ್ರಿಗೆ ಕಿರುಕುಳ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಪೊಲೀಸರಿಗೆ ಅಧಿಕಾರ ಇದೆ ಸರ್, ಈಗ ಸುಮೋಟೋ ಪ್ರಕರಣ ದಾಖಲೆ ಅಂತ ಹೇಳಿದೆ ಸರ್. ಪೊಲೀಸರು ಸುಮೋಟೋ ದಾಖಲೆ ಮಾಡ್ಕೊಳ್ಳಿ ಅಂತ ಏನಾದ್ರು ಹೇಳಿದೆ ಸರ್?
ಸುವಮೋಟನು ಮಾಡಿರ್ಕೊ ಅಂತ ಹೇಳಿದೆ.
ಯಾರು ಕೂಡ ಭಯ ಬೀಳಂತ ಅಗತ್ಯ ಇಲ್ಲ.
ಭಯ ಬೀಳ್ಬೇಕಾದಂತ ಅಗತ್ಯ ಇಲ್ಲ.
ಸುಗ್ರೀವಾಜ್ಞೆ ಯಾವಾಗ ಜಾರಿ ಬರುತ್ತೆ ಸರ್?
ಇಮಿಡಿಯೇಟ್ ಬರ್ತದೆ, ಆದಷ್ಟು ಜಾಗ್ರತೆ. Because
CM Siddaramaiah ಅವರು ಫಸ್ಟ್ ರಿಯಾಕ್ಷನ್ ಅನ್ನ ರಿಪಬ್ಲಿಕ್ ಕನ್ನಡಕ್ಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸಭೆ ಬಳಿಕ ಕಾನೂನು ಸಚಿವರಾಗಿರುವಂತಹ ಪಾಟೀಲ್ ಅವರು ಕೂಡ ಇದೇ ವಿಚಾರವಾಗಿ ಮಾತಾಡಿದ್ದಾರೆ. ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕಾನೂನು ಸಚಿವರು, ಗೃಹ ಸಚಿವರು ಹಾಗೆ ಕಂದಾಯ ಸಚಿವರ ಜೊತೆ ಸಭೆಯನ್ನ ಮಾಡ್ತಾರೆ. ಮೈಕ್ರೋ finance ಇದಕ್ಕಾಗಿ ಕಾನೂನು ತಿದ್ದುಪಡಿಯನ್ನ ತರಲಾಗುತ್ತೆ. ರಿಪಬ್ಲಿಕ್ ಕನ್ನಡಕ್ಕೆ ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವ ಸಂಪುಟ ಸಭೆಯವರೆಗೂ ಕೂಡ ನಾವು ಕಾಯೋದಿಲ್ಲ, ಕಾನೂನನ್ನ ರಚಿಸಿ ಅಂತೇಳಿ ಸಿಎಂ ಸುಗ್ರೀವಾಜ್ಞೆಯನ್ನ ಹೊರಡಿಸ್ತಾರೆ. micro finance ಕಿರುಕುಳಕ್ಕೆ ಬ್ರೇಕ್ ಹಾಕೇ ಹಾಕ್ತೀವಿ ಅಂತೇಳಿ ಈಗ ಕಾನೂನು ಸಚಿವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕೇಳಿ.
ಸರ್, ಈಗ ಒಂದು ರಾಜ್ಯದಲ್ಲೇ ಕೂಡ ಈ ಈ ಈ ಅವ್ಯವಸ್ಥೆ ಇತ್ತು, ಇದು ಜನ ಈ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ, ಜನತೆಗೆ ಏನು ಹೇಳಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ಸಂದರ್ಭದಲ್ಲಿ ಈ ಸನ್ನಿವೇಶದಲ್ಲಿ ನಮಗೆ ಬಂದಂಥ ಮಾಹಿತಿ, ಫೀಡ್ಬ್ಯಾಕ್, ಸಲಹೆ ಸೂಚನೆಗಳು ಹಾಗೂ ಜನ ಪಟ್ಟಿರ್ತಕ್ಕಂಥ ತೊಂದರೆ ಇವನ್ನೆಲ್ಲ ನೋಡಿಕೊಂಡು ಹಿಂದಿನ ಕೆಲವು ಕಾನೂನುಗಳಿಗೆ ಬಲ ತುಂಬತಕ್ಕಂಥದ್ದು ಹಾಗೂ ಹೊಸ ಕಾನೂನನ್ನು ಮಾಡೋದ್ರ ಮೂಲಕ, ಅದು ಅರ್ಜೆನ್ಸಿ ಇರೋದ್ರಿಂದ ಸುಗ್ರೀವಾಜ್ಞೆ ಮೂಲಕ ಕಾನೂನು ಮಾಡೋದ್ರ ಮೂಲಕ ಒಂದು ಉತ್ತಮವಾದ ವ್ಯವಸ್ಥೆ ರೂಪುಗೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಆ ಒಂದು ಸುಗ್ರೀವಾಜ್ಞೆ ಬೇಗ ಬರ್ತದ ಅನ್ನೋ ಮಾತನ್ನು ಹೇಳ್ತೇನೆ.
ಪೊಲೀಸರಿಗೆ ಅಧಿಕಾರ ಇದೆ ಸರ್ ಈಗಿನ ಕಾನೂನು ಪ್ರಕಾರ?
ಪೊಲೀಸರಿಗಿದೆ, ಸಂಪೂರ್ಣ ಬಲ ಇಲ್ಲ ಕಾನೂನಲ್ಲಿ, ಆ ಬಲ ತುಂಬ್ತೇವೆ.
ಕಠಿಣ ಕ್ರಮ ಅಂತಂದ್ರೆ ಇವಾಗ ಕಿರುಕುಳ ಕೊಡ್ತಾ ಇರುವಂತದ್ದು, ಈಗ ಸೂಸೈಡ್ ಮಾಡ್ಕೋಣ ಅನ್ನೋ ಮಟ್ಟಕ್ಕೆ ಹೋಗಿರುವಂತದ್ದು, ಕಠಿಣ ಕ್ರಮ ಅಂದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ಈಗ ಯಾರು ಅಮಾನವೀಯವಾಗಿ ನಡ್ಕೊಂಡಿರ್ತಾರೆ, ಈಗಿದ್ದ ಕಾನೂನಿನೊಳಗೆ ಆ ಗುನ್ನೆಗಳನ್ನು ನಾವು ಭಾಳ ಗಂಭೀರವಾಗಿ ತೊಗೊಳಕ್ಕಾಗೋದಿಲ್ಲ. ಯಾಕಂದರೆ ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲ. ಈಗ ಅವು ಕಾಗ್ನಿಸಿಬಲ್ ಅಫೆನ್ಸ್ ಮಾಡ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ನಾವು ಮಾಡ್ತೀವಿ.
ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ ಅಂತಲ್ಲ ಸರ್? ಈಗ
ಕೇಂದ್ರ ಸರ್ಕಾರದ್ದು ಭಾಳ ಜವಾಬ್ದಾರಿ ಇದೆ. ಅವರು ರೆಗ್ಯುಲೇಷನ್ ಮಾಡ್ತೀವಿ ಅಂತ ಹೇಳಿ ಭಾಳಷ್ಟು ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದ್ದನ್ನು ನೋಡಿನೂ ಸುಮ್ಮನೆ ಇದ್ದಾರೆ. ಅದು ಆಗಬಾರ್ದು. ಅವರು ಇದ್ರ ಬಗ್ಗೆ ಭಾಳ ಗಂಭೀರವಾದ ಚಿಂತನೆಯನ್ನು ಹರಿಸ್ಬೇಕು.
ನೆಕ್ಸ್ಟ್ ಸಚಿವ ಸಂಪುಟ ಸಭೆಯಲ್ಲಿ ಇದು ಕಾನೂನು ಜಾರಿ, ಇದು ಸುಗ್ರೀವಾಜ್ಞೆ ಜಾರಿ
ಹಾಗೂ ಆಗ್ಬೋದು, ಮುಖ್ಯಮಂತ್ರಿಗಳೇ ಅವರ ಮಟ್ಟದಲ್ಲಿ ನಿರ್ಣಯಿಸಬಹುದು.
ಇದು ಎಚ್ ಕೆ ಪಾಟೀಲ್ ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಒಂದಷ್ಟು ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಏನು ಇದು ಕಾನೂನು ತರಬೇಕಾಗಿದೆ, ಅದನ್ನ ಕಾನೂನು ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿರುವಂತ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು.
ಎಸ್, ಈಗ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂಥ ವಿಜಯ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಸಿಎಂ ಕೂಡ ರಿಯಾಕ್ಷನ್ ಕೊಟ್ಟರು, ಎಚ್ ಕೆ ಪಾಟೀಲ್ ಅವರು ಕೂಡ ರಿಯಾಕ್ಷನ್ ಕೊಟ್ಟರು. ಈಗ ಅವರು ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ವಿಜಯ್. ಆಗ ಜನರಿಗೆ ಸರ್ಕಾರದಿಂದ ಸಿಗುವಂಥ ನ್ಯಾಯ.
ನಾಗೇಂದ್ರ ಬಾಬು, ಖಂಡಿತವಾಗ್ಲೂ ಕೂಡ ಈಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸರ್ಕಾರ ಇರುವಂತದ್ದು. ಯಾಕೆಂತಂದ್ರೆ ಈಗ ಒಂದು ಮಹತ್ವದ ತೀರ್ಮಾನವನ್ನು ಕೂಡ ತೆಗೆದುಕೊಂಡಿರುವಂತದ್ದು. ಇಡೀ ಕೇವಲ ಒಂದು ಎರಡು ಜಿಲ್ಲೆ, ಒಂದೆರಡು ತಾಲೂಕಲ್ಲ, ಇಡೀ ರಾಜ್ಯಾದ್ಯಂತ micro finance ಹಾವಳಿ ಹೆಚ್ಚಿರುವಂಥದ್ದು. ಅಧಿಕೃತವಾಗಿ ಅವರು ಹೇಳಿದ ಪ್ರಕಾರ ಸುಮಾರು 1 ಕೋಟಿಗಿಂತ ಹೆಚ್ಚು ಗ್ರಾಹಕರು ಸಾಲವನ್ನು ತೆಗೆದುಕೊಂಡಿರುವಂಥದ್ದು. ಅಂದರೆ ಅದರಲ್ಲಿ ಎಷ್ಟು ಜನಕ್ಕೆ ಕಿರುಕುಳ ಆಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಸುಗ್ರೀವಾಜ್ಞೆಯನ್ನ ಹೊರಡಿಸುವ ಸಂಬಂಧಪಟ್ಟಂತೆ ತೀರ್ಮಾನ ಆಗಿರುವಂಥದ್ದು. ಅಂದ್ರೆ ಈಗ ಈಗಿರುವಂತಹ ಕಾನೂನಿನಡಿಯಲ್ಲಿ ಕಿರುಕುಳ ಸಂಬಂಧಪಟ್ಟಂತೆ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ, ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಕಾನೂನು ತಿದ್ದುಪಡಿ ತರಬೇಕಾಗುತ್ತೆ. ಕಾಗ್ನಿಸಬಲ್ ಅಫೆನ್ಸ್ ಸಂಬಂಧಪಟ್ಟಂತೆ ಸೇರಿಸಬೇಕಾಗುತ್ತೆ.
ಅದನ್ನ ಸೇರಿಸಿ ಇರುವಂತ ಕಾನೂನನ್ನ ಬಲಪಡಿಸಿ ಪೊಲೀಸರಿಗೆ ದೂರು ದಾಖಲಿಸಿಕೊಳ್ಳುವುದರ ಜೊತೆಗೆ, ಸುಮೋಟೋ ದೂರು ದಾಖಲಿಸಿಕೊಳ್ಳುವ ಜೊತೆಗೆ ಕ್ರಮ ಕೈಗೊಳ್ಳುವಂತಹ ಅಧಿಕಾರವನ್ನ ಹೊಸ ಕಾನೂನಿನಡಿಯಲ್ಲಿ ನೀಡಿ ಸುಗ್ರೀವಾಜ್ಞೆ ತರೋದಕ್ಕೆ ತೀರ್ಮಾನ ಆಗಿರುವಂತದ್ದು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖುದ್ದು ಅಖಾಡಕ್ಕೆ ಇಳಿದು ಅಂದ್ರೆ ಎಂಟ್ರಿಯಾಗಿ ಅಧಿಕಾರಿಗಳು ಸಚಿವರುಗಳೆಲ್ಲ ಸಭೆಯನ್ನ ನಡೆಸಿ ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿರುವಂತದ್ದು. ಅದರ ಪ್ರಕಾರ ಈಗ ಇವತ್ತು ಕಾನೂನು ಒಂದು ಫ್ರೇಮ್ ವರ್ಕ್ ರೆಡಿ ಆಗುತ್ತೆ. ಮುಂದಿನ ಸಚಿವ ಸಂಪುಟ ಸಭೆಯವರು ಕೂಡ ಕಾಯೋದಿಲ್ಲ, ಬಹುತೇಕವಾಗಿ ನಾಳೆನೇ ಅಥವಾ ನಾಡುದ್ದೇ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದನ್ನ ಸುಗ್ರೀವಾಜ್ಞೆಯನ್ನ ಹೊರಡಿಸುವ ಮೂಲಕ ಹೊಸ ಕಾನೂನ ಜಾರಿಗೆ ತರೋದಕ್ಕೆ ತೀರ್ಮಾನ ಮಾಡಿರುವಂತದ್ದು. ಆದ್ರೆ ಒಂದಂತೂ ಬಹಳ ಸ್ಪಷ್ಟ, ಈ ಹೊಸ ಕಾನೂನಿನ ಮೂಲಕ ಯಾರು ಅಂದ್ರೆ ಸಂಪೂರ್ಣವಾಗಿ ಸಾಲ ವಸೂಲಾತಿ ಕೂಡ ನಿಲ್ಸಕ್ ಸಾಧ್ಯ ಇಲ್ಲ. ಯಾರು ಜೆನ್ಯೂನ್ ಆಗಿ ಏನು ಸಾಲ ಸಂಬಂಧಪಟ್ಟಂತೆ ಕಿರುಕುಳ ಅನುಭವಿಸ್ತಾ ಇದ್ರೆ ಅವರ ಸಂಬಂಧಪಟ್ಟಂತೆ ದೂರು ಕೊಟ್ರೆ ಅದರ ವಿರುದ್ಧ ಕ್ರಮ ಕೈಗೊಳ್ಳುವಂತಹ ನಿರ್ಧಾರವನ್ನ ಕಾನೂನನ್ನ ಸಿದ್ಧಪಡಿಸುವಂಥದ್ದು. ಈಗಾಗಲೇ ಕೂಡ ಆಂಧ್ರ ಪ್ರದೇಶದಲ್ಲಿ ಕಾನೂನು ಇರುವಂಥದ್ದು ನಾಗೇಂದ್ರ ಬಾಬು, ಅದನ್ನು ಕೂಡ ಸ್ಟಡಿ ಮಾಡಿರುವಂಥದ್ದು. ಅದೇ ಮಾದರಿಯಲ್ಲಿ ಕಾನೂನು ಬರುತ್ತಾ ಅಥವಾ ಬೇರೆ ಒಂದಷ್ಟು ಅಂಶಗಳನ್ನು ಸೇರಿಸಿ ಕಿರುಕುಳ ತಪ್ಪಿಸುವ ನಿಟ್ಟಿನಲ್ಲಿ ಒಂದು ಕಾನೂನು ತರ್ತಾರ ಅನ್ನೋದು ಕಾದು ನೋಡ್ಬೇಕು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಹೊಸ ಕಾನೂನು ತರುವುದ ನಿರ್ಧಾರ ಆಗಿರುವಂತ ಹಿನ್ನೆಲೆಯಲ್ಲಿ ಈಗ ಏನ್ ಕಿರುಕುಳ ಅನುಭವಿಸ್ತಾ ಇದ್ದಾರೆ ಅದು ತಪ್ಪಿಸುವಂತಹ ಸಾಧ್ಯತೆ ಹೆಚ್ಚಿರುವಂತದ್ದು. Nagendra Babu.
Okay, thank you Vijay ನಿಮ್ಮೆಲ್ಲ ಮಾಹಿತಿಗಾಗಿ. ಕಳೆದ ಒಂದು ತಿಂಗಳಿನಿಂದ republic kannada ನಿರಂತರವಾಗಿ ಮೈಕ್ರೋ ಫೈನಾನ್ಸ್ನಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಂತ ವಿಚಾರವಾಗಿ, ಕಿರುಕುಳದ ವಿಚಾರವಾಗಿ ನಿರಂತರವಾಗಿ ಸಾಲು ಸಾಲು ಸುದ್ದಿಗಳನ್ನ ಮಾಡ್ತಾ ಬರ್ತಾ ಇತ್ತು. ಈ ಒಂದು ತಿಂಗಳ ಸುದ್ದಿ ಬಿತ್ತರಿಸಿದ ಬಳಿಕ ಎಚ್ಚೆತ್ತ ರಾಜ್ಯ ಸರ್ಕಾರ ಇವತ್ತು ಸಿಎಂ ಸಿದ್ದರಾಮಯ್ಯವರು ಅಧಿಕಾರಿಗಳು ಹಾಗೂ ಕೆಲ ಸಚಿವರನ್ನ ಕರೆಸಿ ಸಭೆಯನ್ನ ಮಾಡಿದ್ರು. ಹೈ ವೋಲ್ಟೇಜ್ ಸಭೆ. ಸಭೆ ಮಾಡಿದ ಬಳಿಕ ಒಂದಷ್ಟು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ರಾಜ್ಯಾದ್ಯಂತ finance ಕಾಟ, ಯಾರು ಕೂಡ ಭಯ ಪಡೋ ಅಗತ್ಯ ಇಲ್ಲ ಅಂತೇಳಿ ರಾಜ್ಯದ ಜನರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಅಭಯವನ್ನ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಸಭೆ ಬಳಿಕ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಡಿಸಿಷನ್ ಒಂದು ಜನತೆ ಪ್ಯಾನಿಕ್ ಆಗಿದ್ದಾರೆ, ಒಂದು ಸಂದೇಶ ಕೊಡ್ತಾರೆ ಇವಾಗ ಈ ಸಭೆ ಮೂಲಕ ಒಳ್ಳೆ ಡಿಸಿಷನ್ ತಗೊಂಡು
ಇಲ್ಲ, ಯಾರು ಪ್ಯಾನಿಕ್ ಆಗ್ಬೇಕಾದಂತ ಅಗತ್ಯ ಇಲ್ಲ. The government ಎಲ್ಲ ರೀತಿಯಲ್ಲೂ ಕೂಡ ಕ್ರಮ ತಗೊಳ್ತೀವಿ, ಕಿರುಕುಳ ತಪ್ಪಿಸ್ತೀವಿ ಅಂತಕ್ಕಂಥದ್ದನ್ನ ಹೊಸ ಸುಗ್ರೀವಾಜ್ಞೆ ಮಾಡ್ತಾ ಇದ್ದೀವಿ, ಹೊಸ ಕಾನೂನು ಮಾಡ್ತಾ ಇದ್ದೀವಿ.
ಒಂದು ಹೊಸ ಸುಗ್ರೀವಾಜ್ಞೆ ಮೂಲಕ ತರ್ತಾರೆ.
ಕಾನೂನು ಮಾಡಿ ಅವ್ರಿಗೆ ಕಿರುಕುಳ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಪೊಲೀಸರಿಗೆ ಅಧಿಕಾರ ಇದೆ ಸರ್, ಈಗ ಸುಮೋಟೋ ಪ್ರಕರಣ ದಾಖಲೆ ಅಂತ ಹೇಳಿದೆ ಪೊಲೀಸರು ಸುಮೋಟೋ ದಾಖಲೆ ಮಾಡಿಕೊಳ್ಳಿ ಅಂತ ಏನಾದ್ರು ಹೇಳಿದೆ ಸರ್?
ಸುವಮೋಟನು ಮಾಡಬೇಕು ಅಂತ ಹೇಳಿದ್ದೀನಿ.
ಯಾರು ಕೂಡ ಭಯ ಬೀಳುವಂತ ಅಗತ್ಯ ಇಲ್ಲ.
ಭಯ ಬೀಳ್ಬೇಕಾದಂತ ಅಗತ್ಯ ಇಲ್ಲ.
ಸುಗ್ರೀವಾಜ್ಞೆ ಯಾವಾಗ ಜಾರಿ ಬರುತ್ತೆ ಸರ್?
ಇಮಿಡಿಯೇಟ್.